Welcome back. ಉತ್ತರ ಕನ್ನಡದಲ್ಲಿ ಜ್ಯೋತಿಷಿ ಕಮಲಾಕರ್ ಭಟ್ ವಿರುದ್ಧ ಕೊಲೆ ಆರೋಪ. ಜ್ಯೋತಿಷಿ ಕಮಲಾಕರ್ ಭಟ್ ಕಾರಿನ ಮೇಲೆ ದಾಳಿ ಮಾಡಿದ ಗ್ರಾಮಸ್ಥರು. ದೊಡ್ಡಪ್ಪ vasanth naik ಮನೆಗೆ ನುಗ್ಗಿ ಹಲ್ಲೆ ಮಾಡಿದಂಥ ಆರೋಪಿಗಳು ಸುಚಿತ್ರಾಳು ಪುತ್ರಿಯನ್ನ ಬಲವಂತವಾಗಿ ಎಳೆದೊಯ್ಯಲು ಯತ್ನಿಸಿದ್ರು. ಆಗ vasanth naik ತಂದೆ ಮಹೇಶ್ ನೆರೆಮನೆಯ ಕುಮಾರ್ ಧಾವಿಸಿದ್ರು. ಆರೋಪಿಗಳು vasanth naik ಎದೆ ಕೈಗೆ ಮನ ಬಂದಂತೆ ಇರಿದು ಬಿಟ್ಟಿದ್ರು. ಅಡ್ಡ ಬಂದಂತಹ ಮಹೇಶ್ ಮತ್ತು ಕುಮಾರ್ ಅವರ ಎದೆಗೂ ಕೂಡ ಇರಿಯಲಾಗಿತ್ತು. ವಸಂತ್ರನ್ನ ತಕ್ಷಣ ಆಸ್ಪತ್ರೆಗೆ ಸಾಗಿಸುವಂತಹ ಮಾರ್ಗ ಮಧ್ಯೆ ಪ್ರಾಣವನ್ನ ಬಿಟ್ಟಿದ್ರು. ಈ ವೇಳೆ ಕಮಲಾಕರ್ ಭಟ್ ಕಾರು ಹಾಗೂ ಇತರೆ ಆರೋಪಿಗಳ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಅವರ ಕಾರಿನ ಮೇಲೂ ಕೂಡ ದಾಳಿಯನ್ನ ಮಾಡಿದಂಥ ಗ್ರಾಮಸ್ಥರು. ಇದೆಂಥ ಪ್ರಕರಣ ಅಂತ ಹೇಳಿ ಹೇಳಿದ್ರೆ, ಮದುವೆಯಾಗಿ ಮಕ್ಕಳಿದ್ರು ಕೂಡ, ಇಬ್ರು ಮಕ್ಕಳಿದ್ರು ಕೂಡ ಅನೈತಿಕ ಸಂಬಂಧ. ಮದುವೆಯಾಗಿ ಒಂದು ಇಪ್ಪತ್ತು ವರ್ಷ ಆಗಿತ್ತು. ಅವ್ರದ್ದು ಕೂಡ ಲವ್ ಮ್ಯಾರೇಜು, ಸುಚಿತ್ರ ಅವ್ರದ್ದು ಕೂಡ ಲವ್ ಮ್ಯಾರೇಜು. ಗಂಡ ಬೆಂಗಳೂರಿನಲ್ಲಿ ಒಂದು ಖಾಸಗಿ ಒಂದು ಹೋಟೆಲ್ನಲ್ಲಿ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಮನೆಗೆ ಆಗಾಗ ಅಂದ್ರೆ ಒಂದು ಎರಡು ಮೂರು ತಿಂಗಳಿಗೆ ಒಂದ್ಸರಿ ಬಂದು ಹೋಗ್ತಾ ಇದ್ರು. ಆ ಗ್ಯಾಪ್ನಲ್ಲಿ ಸುಚಿತ್ರಾಳಿಗೆ ಕಮಲಾಕರ್ ಭಟ್ ಮೇಲೆ ಮನಸ್ಸಾಗ್ಬಿಟ್ಟಿದೆ, ಲವ್ವೇ ಅನ್ಕೊಳ್ಳಿ, ಮನಸ್ಸಾಗ್ಬಿಟ್ಟಿದೆ. ಅದಾದ ಮೇಲೆ ಗಂಡ ಹೆಂಗೋ ಮನೆಗೆ ಬರೋದು ಯಾವಾಗ್ಲೂ ಬರ್ತಾ ಇದ್ದ ಅಂತ ಹೇಳ್ಬಿಟ್ಟು ಫುಲ್ ಮಕ್ಕಳು ಸಮೇತ ಕಮಲಾಕರ್ ಭಟ್ ಜೊತೆ ವಾಸವಾಗಿರ್ತಿದ್ಲು. ಅವ್ರ ಜೊತೆ ಒಂದು ಹೊಸ ಸಂಸಾರವನ್ನ ಶುರು ಮಾಡ್ಕೊಂಡಿದ್ಲು ಸುಚಿತ್ರ. ಅದಾದ್ಮೇಲೆ ಅವ್ರ ಜೊತೆನೇ ಇದ್ಲು. ಆ ಮಗಳಿಗೆ ಇಷ್ಟ ಆಗ್ತಾ ಇರ್ಲಿಲ್ಲ, ಅಮ್ಮನ ಬುದ್ಧಿ ಮಗಳಿಗೆ ಇಷ್ಟ ಆಗ್ತಾ ಇರ್ಲಿಲ್ಲ. ಆಗ ಅಮ್ಮ ಆ ಮಗಳೇನ್ ಮಾಡಿದ್ಲು, ಎಲ್ಲವನ್ನು ಕೂಡ ಅವ್ರ ಅಪ್ಪಂಗೆ ಮೆಸೇಜ್ ಮಾಡಿ ಹೇಳ್ತಾ ಇದ್ಲು, ಅಮ್ಮ ಈ ರೀತಿಯಾಗಿ ಮಾಡ್ತಾ ಇದ್ದಾಳೆ, ನನಗೆ ಅವಳ ಜೊತೆ ಇರೋದಕ್ಕೆ ಆಗೋದಿಲ್ಲ, ನನ್ನನ್ನು ಕರ್ಕೊಂಡು ಹೋಗು ಅಪ್ಪ ಅಂತ ಹೇಳಿ ಮಗಳು ಅಪ್ಪನಿಗೆ ಮೆಸೇಜ್ ಮಾಡಿ ಹೇಳ್ತಾ ಇದ್ಲು. ಆಗ ಆ ಪಾಪಿ ಅಮ್ಮ ಏನು ಸುಚಿತ್ರ ಇದ್ದಾಳೆ, ಅವಳು ಮಗಳು ಈ ರೀತಿಯಾಗಿ ತನ್ನ ತಂದೆಗೆಲ್ಲ ವಿಚಾರವನ್ನು ಹೇಳ್ತಾಳೆ ಅಂತ ಗೊತ್ತಾಗಿದ ತಕ್ಷಣ ಅವಳಿಗೂ ಕೂಡ ಹಿಂಸೆ ಮಾಡೋದಕ್ಕೆ ಶುರು ಮಾಡಿದ್ಲು. ಅವಳೇನು ಬಹಳ ಒಳ್ಳೆಯವಳಲ್ಲ, ಯಾಕಂತ ಹೇಳಿದ್ರೆ ಅವ್ರ ಗಂಡನೇ ಹೇಳಿದಾನೆ, ಸುಚಿತ್ರ ಅವರ ಗಂಡನೇ ಹೇಳಿಕೆ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಸುಚಿತ್ರಾಗೆ ಬೇರೆ ಸಂಬಂಧವೂ ಕೂಡ ಇತ್ತು. ಈ ಕಮಲಾಕರ್ ಭಟ್ ಮಾತ್ರ ಅಲ್ಲ, ಫೇಸ್ಬುಕ್ ನಲ್ಲಿ ಬೇರೆ ಬೇರೆ ಫ್ರೆಂಡ್ಸ್ ಗಳನ್ನ ಮಾಡ್ಕೊಂಡು ಚಾಟನ್ನ ಮಾಡ್ತಾ ಇದ್ಲು, ಬೇರೆ ಬೇರೆ ಹುಡುಗರ ಜೊತೆ ಲಿಂಕ್ ಕೂಡ ಇತ್ತು. ಕೇವಲ ಕಮಲಾಕರ್ ಭಟ್ ಮಾತ್ರ ಅಲ್ಲ ಎನ್ನುವಂಥ ಮಾಹಿತಿ ಕೂಡ ಅವರ ಗಂಡನೇ ಹೇಳಿರುವಂಥದ್ದು. ಈಗ ಜ್ಯೋತಿಷ್ ಅವರ ಕಾರಿನ ಮೇಲೆ ದಾಳಿ ಮಾಡಿ ಗ್ರಾಮಸ್ಥರು ಒಂದು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಆಕ್ರೋಶಕ್ಕೆ ಒಳಗಾಗಿ ಅವರ ಕಾರ್ನೆಲ್ಲ ಕೂಡ ಪುಡಿ ಪುಡಿ ಮಾಡಿ ಹಾಕಿದ್ದಾರೆ.
ಯಾರು ಜನ ಚಾಕು ಹಾಕಕ್ಕೆ?
ಬೆಳಗ್ಗೆ ಕಂಪ್ಲೇಂಟ್ ತಗೊಂಡಿದ್ದು
ಒಟ್ಟು ಕಳ್ಸಿ ಕಳ್ಸು ತಾನೆ. ನಿನ್ನೆ ಸಂಜೆ ಬಂದಿದ್ದು ಇವತ್ತು ಎಂತ ಮಾಡ್ತಿದ್ದಾಳೆ ತಾಯಿ?
ಯಾರು ಮಾತಾಡ್ಬಾರ್ದು,
ಅವ್ಳ್ ಯಾಕ್ ಮ್ಯಾಲ್ ನಿಲ್ಸ್ಕೊಂಡ್ ಮಾತಾಡ್ತಿದ್ರಿ? ಅವ್ಳ್ ಕೆಳ್ ನಿಲ್ಸ್ಕೊಂಡ್ ಮಾತಾಡ್ಬೇಕಿತ್ತು. ಮುದುಕನ್ ಕೊಡ್ಬೇಕಿತ್ತು ಗೋಲ್ಡ. ಯಾಕೆ ಅವ್ಳ ಮ್ಯಾಲ್ ನಿಲ್ಸ್ಕೊಂಡಿದ್ರೆ ಅವ್ಳ ತಾಯಿನ?
ಒಂದ್ ನಿಮಿಷ.
ಸರ ಸರ ಇವಾಗ ಊರಲ್ಲಿ ಎಲ್ಲ ಇದೀವಿ ಸರ್. ಇವಾಗ ನೀವು ಏನ್ ಸ್ಟೇಟ್ಮೆಂಟ್ ತಗೊಂಡಿದ್ದೀರಿ, ಏನ್ ರೈಟಿಂಗ್ ತಗೊಂಡಿದ್ದೀರಿ, ಎಲ್ಲ ನಮ್ಗೆ ಎಲ್ಲ ತಿಳಿಸ್ಬೇಕು ಸರ್. ಇವಾಗ ಅಲ್ಲಿ ಇವಾಗ ನಮ್ಗೆ ತಿಳಿಸ್ಬೇಕು ಸರ್.
ಒಂದ್ ನಿಮಿಷ
ಇವಾಗ ಯಾಕಂದ್ರೆ ಸರ್ ಎಷ್ಟೋ ಕೇಸ್ಗಳು ಚೇಂಜ್ ಆಗ್ತದೆ ಸರ್.
ಮೊದಲು ಅವಳ ಮಗಳು ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಸರ್. ಅವಳು ಕಲ್ಚರ್, ಅವಳ ಆಕ್ಟಿವಿಟಿ ಇಡೀ ಸಿದ್ದಾಪುರ ಗೊತ್ತಿದೆ, ಸ್ಟೇಷನ್ ಗೊತ್ತಿದೆ. ಯಾಕಂದ್ರೆ ಈಗಾಗಲೇ ಇಡೀ ಸಿದ್ದಾಪುರದಲ್ಲೂ ಗೊತ್ತಿದೆ, ಸ್ಟೇಷನ್ ಅಲ್ಲೂ ಆಫೀಸರ್ ಮೇಲೂ ಈಗಾಗಲೇ ಲಾಕ್ಡೌನ್ ಟೈಮ್ ಮೇಲೆ ಗಲಾಟೆಗಳಾಗಿದೆ. ಅವಳ ಆಕ್ಟಿವಿಟಿ ಏನಂತ ಗೊತ್ತಿದೆ. ಆದ್ರೆ ಅವಳಿ ಅವ್ರ ಮನೆಗೆ ಯಾಕೆ ಪ್ರೊಟೆಕ್ಟ್ ಕೊಡ್ಲಿಲ್ಲ ನಿನ್ನೆ ಸರ್? ಬೆಳಿಗ್ಗೆ ಅವಳು ಕಂಪ್ಲೇಂಟ್ ಕೊಟ್ಟಿದ್ದಲ್ಲ ಮಗಳು, ಯಾಕೆ ಅವ್ರ ಮನೆಗೆ ಕೊಟ್ಟಿಲ್ಲ?
ನೀವು
ಕೊಟ್ಟಿದ್ರೆ ಆಗ್ತಿತ್ವಾ ಸರ್?
ಒಂದು.